ಇಲ್ಲಿ ಗೃಹಲಕ್ಷ್ಮಿ ಹಣ ಯಾರ್ಯಾರು ಪಡ್ಕೋತಾ ಇರ, ನಿಮ್ಗೆ ಎಲ್ಲಾರ್ಗು ಕೂಡ ಸೋಮವಾರ ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ನಿಮ್ಗೆ ಭರ್ಜರಿ ಗುಡ್ ನ್ಯೂಸ್ ಕಾದಿದೆ ಸರ್ಕಾರದಿಂದ. ಅದೇನು ಎಲ್ಲಾನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ, ಪ್ರತಿಯೊಬ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ರು ಕೂಡ ವಿಡಿಯೋ ಒಂದು ಲೈಕ್ ಕೊಟ್ಬಿಡೋಣ. ವಿಡಿಯೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ವಿಡಿಯೋ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗ್ಬೇಕಂದ್ರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಕ್ಕೆ ಟ್ರೈ ಮಾಡಿ, ಎಲ್ಲ ಇನ್ಫಾರ್ಮೇಶನ್ ಕೂಡ ತಿಳ್ಕೊತೀರಾ. ಇವಾಗ ನಾವು ಡೈರೆಕ್ಟ್ ಆಗಿ ವಿಡಿಯೋ ಬಗ್ಗೆ ಬರೋದಾದ್ರೆ, ನೀವೆಲ್ಲಾರು ಕೂಡ ಗೃಹಲಕ್ಷ್ಮಿ ಯೋಜನೆಯಡಿ ಎರಡೆರಡು ಸಾವಿರ ರೂಪಾಯಿನ ಪ್ರತಿ ತಿಂಗಳು ಕೂಡ ಪಡ್ಕೋತಾ ಇರ್ತೀರಾ. ಆದ್ರೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಹತ್ರಲ್ಲಿ ಒಬ್ರಿಗೆ ಗೃಹಲಕ್ಷ್ಮಿ ಯೋಜನೆ ಹಣ ಸರಿಯಾಗಿ ಬರ್ತಾ ಇಲ್ಲ. ಅವ್ರಿಗೆ ಏನಾಗ್ತಿದೆ ಅಂದ್ರೆ, ಒಂದ್ ಎರಡ್ ತಿಂಗಳು ಹಣ ಬರುತ್ತೆ, ಒಂದ್ ಮೂರ್ ತಿಂಗಳು ಹಣನೇ ಬರಲ್ಲ. ಮತ್ತೆ ಕೆಲವ್ರಿಗೆ ಏನಾಗ್ತಾ ಇರುತ್ತೆ ಅಂದ್ರೆ, ಕರೆಕ್ಟ್ ಆಗಿ ಒಂದ್ ನಾಲ್ಕ್ ತಿಂಗಳು ಹಣ ಬಂದಿರುತ್ತೆ, ಇವಾಗ ಐದನೇ ಕಂತು ಆರನೇ ಕಂತು ಬಂದೇ ಇರಲ್ಲ. ಮತ್ತೆ ಎಷ್ಟೊಂದ್ ಜನಕ್ಕೆ ಇವಾಗ ಆರನೇ ಕಂತಿನ ಹಣನೂ ಕೂಡ ಬಂದಿರಲ್ಲ. ಮತ್ತೆ ಇದ್ರ ಜೊತೆಗೆ ನೀವೆಲ್ಲಾರು ಕೂಡ ಏಳನೇ ಕಂತಿನ ಹಣ ಗೃಹಲಕ್ಷ್ಮಿ ಯೋಜನೆದು ಯಾವಾಗ ಬರುತ್ತೆ, ಅದಕ್ಕೋಸ್ಕರನೇ ವೇಟ್ ಮಾಡ್ತಾ ಇರ್ತೀರಾ. ಇವಾಗ ನಿಮ್ಗೆ ಯಾರ್ಯಾರು ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿರಲ್ಲ, ಮತ್ತೆ ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆ ಹಣಕ್ಕೆ ವೇಟ್ ಮಾಡ್ತಾ ಇದೀರಾ, ನಿಮ್ಗೆಲ್ಲಾರ್ಗು ಕೂಡ ಸೋಮವಾರ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. ಇದೇ ತಿಂಗಳು ಫೆಬ್ರವರಿ ಇಪ್ಪತ್ತನೇ ತಾರೀಕು ಸೋಮವಾರ ಇದನ್ನ ಸಿಎಂ ಸಿದ್ದರಾಮಯ್ಯ ಅವರು ನೀಡ್ತಾ ಇದಾರೆ. ಇಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಾಕಷ್ಟು ಜನ ಒಂದು ಫೀಡ್ಬ್ಯಾಕ್ ಕೂಡ ಅಲ್ಲಿ ಬಂದಿದೆ ರಿಪೋರ್ಟ್ ಸರ್ಕಾರಕ್ಕೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಏನ್ ಆಗ್ತಿದೆ, ಎಷ್ಟು ಜನಕ್ಕೆ ಬರ್ತಿದೆ, ಎಷ್ಟು ಜನಕ್ಕೆ ಬರ್ತಾ ಇಲ್ಲ, ಏನೇನ್ ಸಮಸ್ಯೆ ಆಗ್ತಿದೆ, ಇದ್ರ ಬಗ್ಗೆ ಎಲ್ಲ ಕೂಡ. ಅದಕ್ಕೋಸ್ಕರ ಏನ್ ಮಾಡಿದಾರೆ ಅಂದ್ರೆ, ಸಿಎಂ ಸಿದ್ದರಾಮಯ್ಯ ಅವರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಏನಿದೆಯಲ್ಲ, ಆ ಒಂದು ಇಲಾಖೆಗೆ ಒಂದು ಆದೇಶನ ಹೊರಡಿಸಿದಾರೆ. ಯಾಕೆಂದ್ರೆ ಆ ಒಂದು ಇಲಾಖೆಯಿಂದನೇ ನಿಮ್ಗೆ ಎಲ್ಲರಿಗೂ ಕೂಡ ಎರಡೆರಡು ಸಾವಿರ ರೂಪಾಯಿ ಬರ್ತಾ ಇರೋದು. ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಏನೋ ಒಂದು ಆದೇಶನ ಹೊರಡಿಸಿರೋದಂದ್ರೆ, ಸರ್ಕಾರದವರು ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಪೆಂಡಿಂಗ್ ಅಮೌಂಟ್ ಇನ್ನೂ ಯಾರ್ಯಾರಿಗೂ ಹೋಗಿಲ್ಲ, ಯಾವ ಜಿಲ್ಲೆಯವ್ರಿಗೆ ಹೋಗಿಲ್ಲ, ಇದ್ರ ಬಗ್ಗೆ ಒಂದು ಲಿಸ್ಟ್ ನ ನೀವು ರೆಡಿ ಮಾಡ್ಬೇಕಾಗತ್ತೆ. ಮತ್ತೆ ಇದ್ರ ಜೊತೆಗೆ ಆರನೇ ಕಂತಿನ ಹಣ ಇನ್ನೂ ಎಷ್ಟು ಜನಕ್ಕೆ ಹೋಗಿಲ್ಲ, ಇದ್ರ ಬಗ್ಗೆನೂ ಕೂಡ ಒಂದು ಲಿಸ್ಟ್ ರೆಡಿ ಮಾಡಿ ಆ ಒಂದು ಲಿಸ್ಟ್ ಗಳನ್ನ ಇವಾಗ ಸರ್ಕಾರಕ್ಕೆ ಕಳ್ಸ್ಕೊಡ್ಬೇಕು ಅಂತಾನು ಕೂಡ ಹೇಳಿದ್ರೆ. ಮತ್ತೆ ಇಲ್ಲಿ ಯಾರಿಗೆ ಪೆಂಡಿಂಗ್ ಅಮೌಂಟ್ ಬಂದಿಲ್ಲ, ಮತ್ತೆ ಆರನೇ ಕಂತಿನ ಹಣ ಬಂದಿರಲ್ಲ, ಅವ್ರ ಎಲ್ಲಾರ್ ಖಾತೆಗೂ ಕೂಡ ಇಮಿಡಿಯೇಟ್ ಆಗಿ ಹಣನ ಹಾಕಿ, ಜಾಸ್ತಿ ಡಿಲೇ ಮಾಡಕ್ ಹೋಗ್ಬೇಡಿ ಅದನ್ನ ಸಿಎಂ ಸಿದ್ದರಾಮಯ್ಯ ಅವರು ಒಂದು ಸ್ಟ್ರಿಕ್ಟ್ ಆಗಿ ಆದೇಶನ ಹೊರಡಿಸಿದ್ದಾರೆ. ಮತ್ತೆ ಇವಾಗ ಡೆಡ್ ಲೈನ್ ಕೊಟ್ಟಿರೋದ್ರಿಂದ ಅವ್ರೆಲ್ಲಾರು ಕೂಡ ಒಂದು ರಿಪೋರ್ಟ್ ನ ಇವಾಗ ಸರ್ಕಾರಕ್ಕೆ ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಮತ್ತೆ ಯಾರ್ಯಾರಿಗೆ ಹಣ ಬಂದಿರಲ್ಲ, ನಿಮ್ಗೆ ಎಲ್ಲಾರ್ಗು ಕೂಡ ಹಣ ಬರಕ್ಕೆ ಸೋಮವಾರದಿಂದ ಸ್ಟಾರ್ಟ್ ಆಗುತ್ತೆ. ಪೆಂಡಿಂಗ್ ಅಮೌಂಟ್ ಇರ್ಬೋದು ಅಥವಾ ಆರನೇ ಕಂತಿನ ಹಣ ಇರ್ಬೋದು, ಎರಡೂ ಕೂಡ. ಮತ್ತೆ ಇವಾಗ ಏನಾದ್ರೂ ಈ ಒಂದು ಸಮಸ್ಯೆ ನಿಮ್ಗೆ ಈ ತಿಂಗಳು ಕೊನೆ ಸರಿ ಹೋಗಿಲ್ಲ ಅಂದ್ರೆ, ಡೆಫಿನೆಟ್ಲಿ ಮುಂದಿನ ತಿಂಗಳು ಮಾರ್ಚ್ ಅಂತೂ ಎಲ್ಲಾ ಕೂಡ ಏನ್ ಸಮಸ್ಯೆ ಆಗ್ತಿದೆ ಗೃಹಲಕ್ಷ್ಮಿ ಯೋಜನೆ ಎಲ್ಲದೂ ಕೂಡ ಸರಿ ಮಾಡ್ತಾರೆ. ಮತ್ತೆ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ ಏನೇ ಅಪ್ಡೇಟ್ಸ್ ಬಗ್ಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲಾರ್ಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.